Hello everyone, welcome back to Kaveri Kannada medium. Arjuna ತುಂಬ ದಿವಸದ ಮೇಲೆ ಮನೆಗೆ ಬಂದಿದ್ದಾನಂತೆ. ಅವನಿಗೆ ಇಷ್ಟವಾದ ಪಾಯಸವನ್ನು ಅವನ ತಾಯಿ ಮಾಡಿರ್ತಾಳೆ. ಅದನ್ನು ಒಂದು ಸ್ಪೂನ್ ಅವ್ನು ತಿನ್ನಬೇಕಾದ್ರೆ ಅವ್ನ ತಂಗಿ, ಅಣ್ಣ ನೀ ಆದರೂ ನೀ ಇವತ್ತೇನೋ ಮರ್ತಿದೀಯ ಅಂತ ಹೇಳಿದಾಗ ಏನು ಮರ್ತಿರ್ಬೋದಪ್ಪ ಅಂತ ಒಂದು ಶಾಕ್ ಆಗ್ತಾನೆ, ಯೋಚಿಸ್ತಾ ಇರ್ತಾನೆ. ಈ ಕಡೆ ಬಂದು kaveri ಸ್ಕೂಲಲ್ಲಿ ಮಕ್ಕಳಿಗೆ ಪಾಠ ಕಲಿಸ್ತಾ ಇರ್ತಾಳೆ.
ಯಾರಿಗೆಲ್ಲ ಹಾಡ್ ಹೇಳೋದಕ್ ಬರುತ್ತೆ? ಯಾರ್ ಹಾಡ್ ಹೇಳ್ತೀರಾ? minchi, ಕ್ಷಮಿಸು, ರೌಡಿ ಬೇಬಿ, ನೀನ್ ಹಾಡು ಹೇಳ್ತೀಯಾ?
ಹೌದು ಗುರುಗಳೇ, ರೌಡಿ ಬೇಬಿ ತುಂಬಾ ಚೆನ್ನಾಗಿ ಹಾಡು ಹೇಳ್ತಾಳೆ.
ಸರಿ, ಹಾಗಿದ್ರೆ ಈಗ ರೌಡಿ ಬೇಬಿ ಒಂದ್ ಹಾಡು ಹೇಳ್ತಾಳೆ.
ಕೂಗಾಡಲಿ ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಲುಕ್ಕದೆ ಮುಂದೆ ಸಾಗುವೆ, ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್ ಟ್ರಾ.
ಅರೇ ಮಕ್ಕಳು, ಏನಕ್ಕೆ ಈಗ ಸುಮ್ಮ ಕೂತ್ಕೊಂಡಿದ್ದೀರಾ? ನಿಮ್ಮ ಗೆಳತಿ ಎಷ್ಟು ಚೆನ್ನಾಗಿ ಹಾಡು ಹೇಳಿದ್ಲು, ಎಷ್ಟು ಚೆನ್ನಾಗಿ ನೃತ್ಯ ಮಾಡಿದ್ಲು, ಸುಮ್ಮನೆ ಕುತ್ಕೋಬೇಡಿ, ಚಪ್ಪಾಳೆ ತಟ್ಟಿ ಪ್ರೋತ್ಸಾಹ ಮಾಡಿ ಎಂದು kaveri ಹೇಳ್ತಾಳೆ.
ಆದ್ರೂ ನೀನ್ ಇವತ್ತೇನೋ ಮರ್ತಿದೀಯ ಕಣೋ.
ನಾನೇನ್ ಮರ್ತಿದ್ದೀನಿ ನಿತ್ಯ?
ನಿತ್ಯ, ಬೆಳಗ್ಗೆ ಅವ್ನು ಬಂದಾಗ ಮನೆ ಮುಂದೆ ಗಲಾಟೆ ನಡೀತಾ ಇತ್ತಲ್ಲ, ಅದಕ್ಕೆ ಅವ್ನು ಬೇಜಾರಾಗಿರ್ತಾನೆ. ಯಾಕೆ ಹಾಗೆಲ್ಲ ಮರ್ತಿದೀಯ ಅಂತ ನೆನಪಿಸ್ತೀಯ? ಸುಮ್ಮನಿರು.
ಹೋಗಮ್ಮ, ಅವ್ನ್ ಮರ್ತಿಲ್ಲ ಅಂದಿದ್ರೆ ನಮ್ಮಿಬ್ರಿಗೂ ಒಂದೊಂದ್ ಸ್ಪೂನ್ ಪಾಯಸ ತಿನ್ಸಿರ್ತಿದ್ದ.
ಏ ನಿತ್ಯ, ನಾನ್ಯಾಕೆ ಮರೀಲಿ? ನಿಮ್ಮಿಬ್ರಿಗೆ ನೆನ್ಪಿದ್ಯೋ ಇಲ್ವೋ ಅಂತ ಟೆಸ್ಟ್ ಮಾಡ್ದೆ ಅಷ್ಟೆ.
ನೋಡ್ದ್ಯಾ?
ಹ್ಮ್.
ಒಳ್ಳೆ ಫ್ಯಾಮಿಲಿನೆಲ್ಲ ಬಿಟ್ಟು ಹೋಗ್ಬಿಟ್ಟಿಯಲ್ಲ ಅರ್ಜುನು, ಇವ್ರನ್ನ ಇವ್ರು ತೋರಿಸ್ತಿರೋ ಪ್ರೀತಿನ, ಇವ್ರ ಮಮತೆನ ನನ್ನ ಬೆಲೆ ಕಟ್ಟೋಕ್ಕಾಗಲ್ಲ ಎಂದು agasthya ಮನಸ್ಸಿನಲ್ಲೇ ಹೇಳ್ಕೊಳ್ತಾ ಇರ್ತಾನೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನು ನಡೆಯುತ್ತೆ ಘಟನೆ ಎಂದು ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. Thank you.